Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 96. ಮರುದಿನ ಮುಂಜಾನೆಯಿಂದಲೇ ಕೆಲಸ ಶುರುವಾಗಿತ್ತು. ದೀಪ್ತಿ ಜೊತೆ ಪ್ರಾದ್ಯ ಕೂಡ ಪಂಚಮಿಯ ಜೊತೆ ಸೇರಿ ಅವರದೇ ಮನೆ ಅನ್ನುವ ಹಾಗೆ ಎಲ್ಲ ಕೆಲಸಕ್ಕೆ ಕೈ ಜೋಡಿಸುತ್ತಿದ್ದರು. ಹೊತ್ತಾಗ್ತಾ ಬಂತು, ನೀವೆಲ್ಲ ತಯಾರಾಗೋದು ಯಾವಾಗ? ಹೋಗಿ ಬೇಗ ತಯಾರಾಗಿ ಬನ್ನಿ, ನೀವೇ ಮೂರು ಜನ ಬಾಕಿ ಇರೋದು, ಹೋಗಿ ಬೇಗ, ಇನ್ನೇನು ನೆಂಟರೆಲ್ಲ ಬರೋ ಹೊತ್ತಾಯ್ತು ಹೇಳಿದ ಪಾರ್ವತಿಯವರು ಪ್ರಾದ್ಯ, ದೀಪ್ತಿ ಹಾಗೂ ಪಂಚಮಿನ ಅಲ್ಲಿಂದ ಕಳುಹಿಸಿದರು. ಅತ್ಗೆ, ನೀವು ಅಭಿ ಭಾವನ್ ರೂಮಲ್ಲಿ ಸ್ನಾನ ಮಾಡಿ, ಹೇಗೂ ಅಲ್ಲಿ ಭಾವ ಇಲ್ವಲ್ಲ, ನಂಗೆ ಸ್ನಾನ ಮಾಡೋಕೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ ಅತ್ಗೆ ಪಂಚಮಿ ಹೇಳಿದಾಗ, ನಿಂಗೆ ಸ್ನಾನ ಮಾಡೋಕೆ ಒಂದು ಗಂಟೆ ಬೇಕು ಅಂತ ಗೊತ್ತಿದೆ ನಂಗೂ, ಇವಳನ್ನ ಕಾದು ಕೂತ್ರೆ ಅಷ್ಟೇ, ಬಾ ಪ್ರಾದ್ಯ, ನಾವು ಅಭಿ ರೂಮಲ್ಲಿ ಸ್ನಾನ ಮಾಡ್ಕೊಂಡು ಬರೋಣ ಹೇಳಿದ ದೀಪ್ತಿ ಪ್ರಾದ್ಯನ ಕೂಡ ಅವಳ ಜೊತೆ ಅಭಿ ರೂಮ್ಗೆ ಕರೆದೊಯ್ದಳು. ದೀಪ್ತಿ ಸ್ನಾನ ಮಾಡಲು ಬಚ್ಚಲು ಕೋಣೆ ಸೇರಿಕೊಂಡಿದ್ದರೆ ರೂಮ್ ತುಂಬ ಓಡಾಡುತ್ತಿದ್ದ ಪ್ರಾದ್ಯಾಗೆ ಅಭಿ ನೆನಪಾಗಿತ್ತು. ಅಭಿ, ನಿನ್ನ ನೋಡ್ಬೇಕು, ಮಾತಾಡ್ಬೇಕು ಅನ್ನಿಸ್ತಿದೆ ನೋಡು, ನಿನ್ನದೇ ಮನೆಯಲ್ಲಿ ನಿನ್ನ ರೂಮಲ್ಲಿ ನಾನಿದ್ದೀನಿ, ಆದ್ರೆ ನೀನು ಮಾತ್ರ ಇಲ್ಲ. ನೀನು ನನಗೆ ತುಂಬಾ ಹರ್ಟ್ ಮಾಡಿದೆ ಅಭಿ. ಮನೆಯವರು ಬಿಟ್ರು ನೀನ್ ನನ್ ಬಿಡಲ್ಲ ಅಂತ ನಿನ್ನ ತುಂಬಾ ನಂಬಿದೆ, ಆದ್ರೆ ನೀನು ಕೂಡ ನನ್ನ ಹೀಗೆ ಬಿಟ್ಟು ಹೋಗ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ. ಬಿಟ್ಟು ಹೋಗೋನೇ ಆಗಿದ್ರೆ ಮದ್ವೆ ಯಾಕಾದೆ, ಅದೇ ನಂಗೆ ಅರ್ಥ ಆಗ್ತಿಲ್ಲ. ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಗೋಡೆ ಮೇಲಿದ್ದ ಅವನ ಫೋಟೋ ನೋಡುತ್ತಾ ಮಾತಾಡುತ್ತಿದ್ದಳು ಪ್ರಾದ್ಯ. ಏನು ಗಂಡ ನೆನಪಾಗ್ತಾ ಇದ್ದಾನ? ಸ್ನಾನ ಮುಗಿಸಿ ಬಂದ ದೀಪ್ತಿ ಕೇಳಿದಾಗ ಮುಗುಳ್ನಕ್ಕು ತಲೆ ಬಗ್ಗಿಸಿದಳು ಪ್ರಾದ್ಯ. ನಾಚ್ಕೊಂಡಿದ್ ಸಾಕು, ಹೋಗಿ ಸ್ನಾನ ಮಾಡಿ ಬಾ, ನಾನು ಪಂಚಮಿ ರೆಡಿಯಾಗಿದ್ದಾಳ ಅಂತ ನೋಡಿ ಬರ್ತೀನಿ ಹೇಳಿ ಹೋದಳು ದೀಪ್ತಿ. ಅವಳು ಹೇಳಿದಂತೆ ಅಭಿ ರೂಮ್ನಲ್ಲಿಯೇ ಸ್ನಾನ ಮುಗಿಸಿದ ಪ್ರಾದ್ಯ ಬಚ್ಚಲು ಮನೆಯಿಂದ ಹೊರಬಂದು ತಲೆ ಒರೆಸಿಕೊಳ್ಳುತ್ತಾ ಒಂದೆಡೆ ನಿಂತಿದ್ದಾಗ ಒಮ್ಮೆಲೆ ಕೋಣೆಯ ಬಾಗಿಲು ತೆಗೆದು ಒಳಗಡೆ ಬಂದಿದ್ದ ಅಭಿ. ಯಾರು ಬಂದಿದ್ದೆಂದು ತಿರುಗಿ ನೋಡಿದವಳಿಗೆ ಆಶ್ಚರ್ಯವಾಗಿತ್ತು. ಅಭಿ ಕರೆದವಳ ತಲೆ ಒರೆಸುತ್ತಿದ್ದ ಬಟ್ಟೆ ನೆಲ ಸೇರಿತ್ತು. ಖುಷಿಯಿಂದ ಅವನಿದ್ದಲ್ಲಿ ಹೋದವಳ ಹತ್ತಿರ ಹೋದ ಅಭಿ ಅವಳ ಕೈ ರಟ್ಟೆ ಬಿಗಿಯಾಗಿ ಹಿಡಿದ. ನೀನೇನ್ ಮಾಡ್ತಾ ಇದೀಯಾ ಇಲ್ಲಿ? ಯಾಕ್ ಬಂದೆ ಇಲ್ಲಿಗೆ? ಯಾರನ್ ಕೇಳಿ ಬಂದೆ? ಹಲ್ಲು ಕಡಿಯುತ್ತಾ ಕೋಪದಲ್ಲಿ ಕೇಳಿದಾಗ ಖುಷಿಯಾಗಿದ್ದವಳ ಖುಷಿಯೆಲ್ಲ ಜರ್ರನೆ ಇಳಿದು ಹೋಗಿತ್ತು. ಅವನು ಗಟ್ಟಿಯಾಗಿ ಹಿಡಿದ ಅವಳ ರಟ್ಟೆ ನೋವಾದಾಗ ಅಭಿ ಕೈ ನೋವಾಗ್ತಿದೆ ಹೇಳಿದವಳ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಅವಳ ಕೈ ಬಿಟ್ಟು ಹೋಗಿ ಬಾಗಿಲು ಭದ್ರಪಡಿಸಿದವ, ನೀನೇನ್ ಮಾಡ್ತಾ ಇದೀಯಾ ಇಲ್ಲಿ? ನಮ್ಮನೆಗೆ ಯಾಕೆ ಬಂದೆ? ಬರುವಾಗ ನನ್ನಲ್ಲಿ ಕೇಳಿದ್ಯಾ ನೀನು? ಅದೆಷ್ಟು ಕೊಬ್ಬು ನಿಂಗೆ? ಕೋಪದಲ್ಲಿಯೇ ಮಾತಾಡುತ್ತಿದ್ದನವ. ಅದು ಅಕ್ಕ ಒತ್ತಾಯ ಮಾಡಿದ್ರು ಬೆದರುತ್ತಲೇ ನುಡಿದಳು. ಅದೆಲ್ಲಿ ನಂಗೆ ಗಂಟು ಬಿದ್ಯೋ ಕರ್ಮ. ಮನೆಯವರೆಲ್ಲ ಖುಷಿಯಾಗಿರುವಾಗ ನಿನ್ನಿಂದ ಅವರೆಲ್ಲರ ಖುಷಿ ಹಾಳಾದ್ರೆ ನಾನು ಸುಮ್ನಿರಲ್ಲ. ನಾನಿನ್ನು ನಿನ್ ವಿಷಯ ಯಾರಿಗೂ ಹೇಳಿಲ್ಲ. ಹೇಳೋ ಸಮಯ ಸಂದರ್ಭ ಕೂಡ ಇದಲ್ಲ. ನಿಂಗಿದೆಲ್ಲ ಯಾಕೆ ಅರ್ಥ ಆಗಲ್ವೋ? ಅವನು ಹೇಳುತ್ತಿದ್ದಂತೆ ಅವಳ ಕಣ್ಣಿಂದ ನೀರು ಕೆನ್ನೆ ಮೇಲಿಂದಾಗಿ ಜಾರಿ ಬೀಳುತ್ತಿತ್ತು. ನಾನು ಯಾರ ಖುಷಿನೂ ಹಾಳು ಮಾಡೋದಿಲ್ಲ ಅಭಿ. ಹೀಗೆಲ್ಲ ಮಾತಾಡಿ ನಂಗೆ ಹರ್ಟ್ ಮಾಡಬೇಡ. ನೀನಾಗಿ ನೀನೇ ಹೇಳುವವರೆಗೂ ಮದುವೆ ವಿಚಾರ ನಾನು ಯಾರಲ್ಲಿಯೂ ಹೇಳೋದಿಲ್ಲ ನೋವಿನಿಂದ ಹೇಳಿದಳು.
ಅಷ್ಟು ಮಾಡಿ ಪುಣ್ಯ ಕಟ್ಕೊ. ಅದ್ಯಾಕಾದ್ರೂ ಮದುವೆ ಆದ್ನೋ ಅನಿಸ್ತಿದೆ ಈಗ. ಅವನು ಹೇಳುತ್ತಿದ್ದಂತೆ ಅಲ್ಲಿ ನಿಲ್ಲಲಾರದೆ ಬಾಗಿಲು ತೆರೆದು ಹೊರಗಡೆ ಯಾರಾದರೂ ಇರುವರ ನೋಡಿ ಬಾಗಿಲು ಮುಚ್ಚಿ ಹೊರಗಡೆ ಹೋದಳು ಪ್ರಾದ್ಯ. ಛೆ, ಏನಾಗಿದೆ ನಂಗೆ? ತಲೆ ಹಿಡಿದುಕೊಂಡು ಬೆಡ್ ಮೇಲೆ ಕೂತು ಅವನಷ್ಟಕ್ಕೆ ಹೇಳಿಕೊಂಡ ಅಭಿ. ಇವಳು ನಾವು ಮದುವೆ ಆಗಿದ್ದು ಯಾರಲ್ಲಿಯೂ ಹೇಳೋದಿಲ್ಲ ಅಂದ್ಲು. ಆದ್ರೆ ಕತ್ತಲ್ಲಿರೋ ತಾಳಿ ಯಾರಾದ್ರೂ ನೋಡಿದ್ರೆ ಏನಂದ್ಕೊಳ್ಳಲ್ಲ? ಆಗೇನ್ ಹೇಳ್ತಾಳೆ ಇವಳು? ಸುಮ್ನೆ ಬೇಡದೇ ಇರೋ ಟೆನ್ಷನ್ನ ಮೈ ಮೇಲೆ ಹೇಳ್ಕೊಂಡೆ. ಹೇಳಿಕೊಂಡವ ಸ್ನಾನ ಮಾಡಲು ಬಚ್ಚಲು ಮನೆ ಸೇರಿಕೊಂಡ. ಪ್ರಾದ್ಯ ಅತ್ತ ಗುರುತು ಯಾರಿಗೂ ಕಾಣದ ಹಾಗೆ ಕಣ್ಣೊರೆಸಿಕೊಂಡು ಅಲ್ಲಿಂದ ಪಂಚಮಿ ರೂಮ್ಗೆ ಹೋದಾಗ ನಗುತ್ತಾ ಅವಳನ್ನು ಎದುರುಗೊಂಡಳು ದೀಪ್ತಿ. ಏನ್ ಮೇಡಮ್, ಖುಷಿನಾ? ಅಭಿ ಜೊತೆ ಮಾತಾಡಿದ್ಯಾ? ನಾನು ಸ್ನಾನ ಮುಗಿಸಿ ರೂಮ್ನಿಂದ ಹೊರಗಡೆ ಬಂದಾಗ ಅವನು ಅಮ್ಮಮ್ಮನ ಜೊತೆ ಮಾತಾಡೋದನ್ನ ನೋಡಿದೆ. ನಿಂಗೆ ಸರ್ಪ್ರೈಸ್ ಇರ್ಲಿ ಅಂತ ಮತ್ತೆ ಹೇಳೋಕ್ ಬರ್ಲಿಲ್ಲ. ಹೇಗಿತ್ತು ಸರ್ಪ್ರೈಸ್? ಖುಷಿ ಆಯ್ತಾ? ದೀಪ್ತಿ ಕೇಳಿದಾಗ ಮತ್ತೆ ಪ್ರಾದ್ಯ ಕಂಗಳು ಹಸಿಯಾಯಿತು. ಖುಷಿ ಆಯ್ತು ಅಕ್ಕ, ತುಂಬಾ ಖುಷಿ ಆಯ್ತು, ಅಳುವಲ್ಲಿ ನಗು ಬೆರೆಸಿ ನುಡಿದಳು. ಪ್ರಾದ್ಯ ಅಳ್ತಾ ಇದ್ಯಾ? ಅವಳ ಗಲ್ಲ ಹಿಡಿದು ಕೇಳಿದಳು. ಇಲ್ಲ ಅಕ್ಕ, ಯಾಕೋ ಖುಷಿಗೆ ಕಣ್ ತುಂಬಿಕೊಂಡಿತು. 6 ದಿನ ಆದ್ಮೇಲೆ ಅಭಿನ ನೋಡಿದೆ ಅಲ್ವಾ, ಹಾಗಾಗಿ ಸುಳ್ಳಾಡಿದಳು ಪ್ರಾದ್ಯ. ಅರೆ, ನೀವಿಬ್ರು ಆಗ್ಲೇ ಸ್ನಾನ ಮಾಡಿ ರೆಡಿಯಾಗ್ಬಿಟ್ರಾ? ಆಗ ತಾನೇ ಬಚ್ಚಲು ಮನೆಯಿಂದ ಬಂದ ಪಂಚಮಿ ಕೇಳಿದಳು. ಮತ್ತಿನ್ನೇನು, ನಿಂಗೆ ಕಾದಿದ್ರೆ ಅಷ್ಟೇ ಕತೆ. ಬೇಗ ತಯಾರಾಗು, ತಡ ಆದ್ರೆ ಅಮ್ಮಮ್ಮ ಬೈತಾರೆ. ಪ್ರಾದ್ಯ, ನಿನ್ ತಲೆ ಬಾಚು. ಪಂಚಮಿ ರೆಡಿ ಆದ್ಮೇಲೆ ನೀವಿಬ್ಬರು ಕೆಳಗ್ ಬನ್ನಿ, ನಾನು ಹೋಗಿರ್ತೀನಿ ಹೇಳಿ ಹೋದಳು ದೀಪ್ತಿ. ಪ್ರಾದ್ಯ, ನೀನೇನ್ ಯೋಚನೆ ಮಾಡ್ತಿದ್ಯಾ? ತಲೆ ಬಾಚು, ಬೇಗ ಹೋಗೋಣ ಕೆಳಗೆ, ಇನ್ನೇನು ಸೀಮಂತದ ಶಾಸ್ತ್ರಗಳು ಶುರು ಆಗುತ್ತೆ ಪಂಚಮಿ ಹೇಳಿದಾಗ, ನಂಗೆ ಯಾಕೋ ತುಂಬಾ ತಲೆ ನೋವಾಗ್ತಿದೆ, ನಾನು ಆಮೇಲೆ ಬರ್ತೀನಿ, ನೀನು ಹೋಗು ಹೇಳಿದಳು ಪ್ರಾದ್ಯ. ಸರಿ ಹಾಗಾದ್ರೆ ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡು, ನಾನು ಆಮೇಲೆ ನಿನ್ ಕರೆಯೋಕ್ ಬರ್ತೀನಿ ಪಂಚಮಿ ಹೇಳಿ ಅವಳು ಕೂಡ ತಯಾರಾಗಿ ಹೊರ ನಡೆದಳು. ನಾನೇನ್ ತಪ್ಪು ಮಾಡಿದೀನಿ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ ಅಭಿ. ನೀನ್ ಯಾಕೆ ನಂಗೆ ಹರ್ಟ್ ಮಾಡ್ತಾ ಇದೀಯಾ ಅಂತ ನಂಗೆ ಗೊತ್ತಾಗ್ತಿಲ್ಲ. ನನ್ ನೋಡಿ ನಿಂಗೆ ಚೂರು ಖುಷಿ ಆಗ್ಲಿಲ್ವಾ? ನೀನ್ ನಿಜವಾಗ್ಲೂ ನನ್ನ ಪ್ರೀತಿಸಿದ್ಯಾ? ಯೋಚಿಸುತ್ತಾ ನಿಂತವಳಿಗೆ ಉತ್ತರ ಮಾತ್ರ ಸಿಗಲಿಲ್ಲ. ಅಭಿ ತಯಾರಾಗಿ ಕೆಳಗಡೆ ಹೋದವ ಪ್ರಾದ್ಯಗಾಗಿ ಸುತ್ತಲೂ ಕಣ್ಣಾಡಿಸಿದ. ಅವಳೆಲ್ಲೂ ಕಾಣಿಸದೇ ಇದ್ದಾಗ ಯಾರಿಗೂ ಗೊತ್ತಾಗದ ಹಾಗೆ ಪಂಚಮಿಯ ರೂಮ್ ಕಡೆ ನಡೆದ. ಅಭಿಯಿಂದ ನೊಂದ ಪ್ರಾದ್ಯಾಗೆ ಅಲ್ಲಿರುವುದು ಸರಿಯಲ್ಲ ಅನಿಸಿ ಅವಳ ಪುಟ್ಟ ಬ್ಯಾಗ್ಗೆ ಬಟ್ಟೆ ತುಂಬಿಸುತ್ತಿದ್ದಳು. ಎಲ್ಲಿಗೊರಟೆ? ಬಾಗಿಲು ಮುಚ್ಚಿ ಬಂದು ಕೇಳಿದ ಅಭಿ. ಅವಳೇನೂ ಉತ್ತರಿಸಲಿಲ್ಲ. ಉತ್ತರಿಸಬೇಕು ಅಂತಾನೂ ಅವಳಿಗೆ ಅನ್ನಿಸಲಿಲ್ಲ. ನಿನ್ನನ್ನೇ ಕೇಳ್ತಾ ಇರೋದು, ಎಲ್ಲಿಗೊರಟೆ? ಮತ್ತೊಮ್ಮೆ ಕೇಳಿದ. ನಿಂಗೆ ನಾನಿಲ್ಲಿ ಬಂದಿದ್ದು ಇಷ್ಟ ಆಗ್ಲಿಲ್ಲ ಅಂತ ಗೊತ್ತಾಯ್ತು. ನನ್ನಿಂದ ನಿನ್ನ ಮತ್ತೆ ನಿನ್ ಮನೆಯವರ ಖುಷಿ ಹಾಳಾಗೋದು ಬೇಡ, ಅದಕ್ಕೆ ನಾನು ಹೊರಡ್ತೀನಿ ಅವನ ಕಡೆ ನೋಡದೆ ಉತ್ತರಿಸಿದಳು. ಅದು ಇಲ್ಲಿಗೆ ಬರೋ ಮೊದಲು ಯೋಚನೆ ಮಾಡ್ಬೇಕಿತ್ತು, ಈಗಲ್ಲ. ಬರೋ ಮೊದಲು ನನ್ನ ಕೇಳಿದ್ರೆ ನಾನು ಬೇಡ ಅಂತಾನೆ ಅಂತಿದ್ದೆ. ಈಗ ಹೋಗ್ತೀನಿ ಅಂತ ನಾಟಕ ಮಾಡಿ ಅದಕ್ಕೆ ಮುಂದೆ ನನ್ನ ಕೆಟ್ಟವನಾಗಿ ಮಾಡ್ತೀಯಾ? ಕೇಳಿದ. ಮದುವೆ ಆದ ಮರುದಿನನೇ ಹೇಳದೆ ಕೇಳದೆ ಬಿಟ್ಟು ಹೋದೆ. ನಿಂಗೆ ನಾನು ಎಷ್ಟು ಕಾಲ್ ಮಾಡಿದೀನಿ ಅಂತ ನಾನು ಫೋನ್ ಕೊಡ್ತೀನಿ ನೋಡು, ಗೊತ್ತಾಗುತ್ತೆ. ಬಾಯಿ ಇದೆ ಅಂತ ಮಾತಾಡ್ಬೇಡ ಅಭಿ. ನಿನ್ನ ಮಾತಿನಿಂದ ಬೇರೆಯವರಿಗೆ ನೋವಾಗುತ್ತೆ ಅನ್ನೋದು ನಿಂಗೆ ನೆನಪಿರಲಿ. ನೀನು ಹೇಳದೆ ಕೇಳದೆ ಬಿಟ್ಟು ಹೋಗುವಂತ ತಪ್ಪು ನಾನೇನ್ ಮಾಡಿದ್ದೀನಿ ಹೇಳು? ನಂಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ನನ್ನ ಹೇಗ್ ಬೇಕಾದ್ರೂ ನಡ್ಸ್ಕೋಬಹುದು ಅಂತನಾ?
ನಿಂಗೆ ಮದುವೆ ಆಗು ಅಂತ ನಾನು ಒತ್ತಾಯ ಮಾಡಿದ್ನಾ ಅಭಿ? ನಮ್ಮಿಬ್ಬರ ಮಧ್ಯೆ ತಪ್ಪು ನಡೆದು ಹೋಯ್ತು. ಮದುವೆ ಆಗ್ತೀನಿ ಅಂತ ನೀನೇ ಹೇಳಿದ್ದು. ಮನೆಯವರನ್ನ ಬಿಟ್ಟು ಮದುವೆ ಆಗೋದು ಬೇಡ ಅಂತ ನಾನು ಹೇಳಿದ್ದೆ. ಮನೆಯವರನ್ನ ಒಪ್ಪಿಸ್ತೀನಿ ಅಂತ ಮದುವೆ ಆಗಿ ನೀನ್ ಮಾಡಿದ್ದೇನು? ಬಿಟ್ಟು ಹೋಗೋನೆ ಆಗಿದ್ರೆ ಮತ್ತೆ ಮದುವೆ ಯಾಕಾದೆ? ನನ್ನಷ್ಟಕ್ಕೆ ನಾನು ಎಲ್ಲಾದ್ರೂ ಬದುಕ್ತಿದ್ದೆ. ಕಷ್ಟ ಅನಿಸಿದ್ರೆ ಸಾಯ್ತಿದ್ದೆ. ಯಾಕೆ ಮದುವೆ ಆದೆ ಹೇಳು? ಮದುವೆ ಆಗಿದ್ದು ನೀನು, ಅದು ನಿನ್ ನಿರ್ಧಾರ. ಈಗ ಯಾಕಾದ್ರೂ ಮದ್ವೆ ಆದ್ನೋ ಅಂದ್ರೆ ಏನರ್ಥ? ಮದ್ವೆ ಆಗು ಅಂತ ನಾನ್ ನಿನ್ಗೆ ಬಲವಂತ ಮಾಡಿದ್ನಾ ಹೇಳು ಅಭಿ? ಅವಳು ಕೇಳಿದಾಗ ಅವಳ ಯಾವ ಪ್ರಶ್ನೆಗೂ ಅವನಲ್ಲಿ ಉತ್ತರ ಇರಲಿಲ್ಲ. ಕಲ್ಲಿನಂತೆ ಸುಮ್ಮನೆ ನಿಂತಿದ್ದನವ. ಮದ್ವೆ ಆಗಿ ಬಿಟ್ಟು ಹೋದವ ಸತ್ತಿದೀನ ಬದುಕಿದೀನ ಅಂತ ಕೇಳೋಕೆ ಒಂದು ಫೋನ್ ಆದ್ರೂ ಮಾಡಿದ್ಯಾ? ಅಂತದ್ ನಾನ್ ನಿನ್ಗೇನ್ ಮಾಡಿದೀನಿ? ನಂಗೆ ಯಾರು ಗತಿ ಇಲ್ಲ ಅಂತ ಅಲ್ವಾ ನೀನು ಹೀಗೆಲ್ಲ ಮಾಡ್ತಿರೋದು? ಅಳುತ್ತಾ ಕೇಳಿದಳು. ಪ್ರಾದ್ಯ, ಬಾಗಿಲು ಹಾಕೊಂಡು ಏನ್ ಮಾಡ್ತಾ ಇದ್ಯಾ? ಬಾ, ಶಾಸ್ತ್ರಗಳು ಇನ್ನೇನ್ ಶುರು ಆಗುತ್ತೆ. ಅವನು ಉತ್ತರಿಸುವ ಮುನ್ನ ಹೊರಗಡೆ ನಿಂತು ಬಾಗಿಲು ಬಡಿದಳು ದೀಪ್ತಿ. ಬಂದೆ ಅಕ್ಕ ಹೇಳಿದ ಪ್ರಾದ್ಯ ಅಭಿ ಕಡೆಗೊಮ್ಮೆ ನೋಡಿ ರೆಡಿ ಮಾಡಿದ ಬ್ಯಾಗ್ ಮಂಚದ ಅಡಿಯಲ್ಲಿಟ್ಟು ಬಚ್ಚಲು ಮನೆಗೆ ಹೋಗಿ ಮುಖ ತೊಳೆದುಕೊಂಡು ಸೀರೆ ಸೆರಗಲ್ಲಿ ಒರೆಸಿಕೊಂಡು ಕೋಣೆಯ ಬಾಗಿಲು ತೆರೆದು ಹೊರನಡೆದಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.